ಬನ್ನಿ ಪ್ರಿಯ ಕೇಳುಗರೆ, ವೀರ ವನಿತೆಯರ ಬಗ್ಗೆ ಮಾತನಾಡೋಣ. ಇವತ್ತು ನಾನು ಆಯ್ದುಕೊಂಡ ವೀರವನಿತೆ ಕಲ್ಪನಾ ಚಾವ್ಲಾ. ಕಲ್ಪನಾ ಚಾವ್ಲಾ ಯಾರಿಗೆ ಗೊತ್ತಿಲ್ಲ ಹೇಳಿ ಪ್ರಿಯ ಕೇಳುಗರೆ? ಅಂತರಿಕ್ಷವನ್ನು ತಲುಪಿದ ಪ್ರಥಮ ಭಾರತೀಯ ಮಹಿಳೆ ಕಲ್ಪನಾ ಚಾವ್ಲಾ ಭೂಮಿಗೆ ಬರದೆ ಧ್ರುವತಾರೆಯಾಗಿ ಉಳಿದು ಹೋದ ಸಾಹಸ ಮಹಿಳೆ. ಕಲ್ಪನಾ ಚಾವ್ಲಾ ಹತ್ತೊಂಬತ್ತು ನೂರ ಅರವತ್ತೊಂದರ ಜುಲೈ ಒಂದರಂದು ಜನಿಸಿದರು. ಬನಾರಸಿಲಾಲ್ ಚಾವ್ಲಾ ಹಾಗೂ ಸಂಯೋಗಿತಾ ದೇವಿ ಕಲ್ಪನಾ ಅವರ ತಂದೆ ತಾಯಿ ಎಂದರು. ತಂದೆ ರಬ್ಬರ್ ಬೆಲ್ಟ್ ಹಾಗೂ ಟೈರ್ ತಯಾರಕರು ಆಗಿದ್ದರು. ಬಾಲ್ಯದಿಂದಲೂ ಜೆಆರ್ಡಿ ಟಾಟಾರಿಂದ ಪ್ರಭಾವಿತಳಾಗಿ ಗಗನವೇ ಎಲ್ಲೆ ಎಂದು ನಕ್ಷತ್ರಗಳತ್ತ ಗುರಿ ಇಟ್ಟಿದ ಕಲ್ಪನಾ ಏರೋನಾಟಿಕ್ ಇಂಜಿನಿಯರಿಂಗ್ ಪದವೀಧರೆಯಾದರು. ಏರೋ ಅಂಡ್ ಆಸ್ಟ್ರೋ ಸೊಸೈಟಿಯ ಕಾರ್ಯದರ್ಶಿಯಾಗಿದ್ದರು. ಟೆಕ್ಸಾಸ್ನಲ್ಲಿ ಪದವೀಧರೆಯಾದ ಕಲ್ಪನಾ ಪಿಎಚ್ಡಿ ನಂತರ ಕ್ಯಾಲಿಫೋರ್ನಿಯಾದ ಎಂಸಿಎಟಿಯಲ್ಲಿ ಸಂಶೋಧನೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡರು. ನಾಸಾದಲ್ಲೂ ಅವರ ಸಂಶೋಧಕಿಯಾಗಿದ್ದರು. ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ನಾಸಾ ಗಗನಯಾತ್ರಿ ಅಭ್ಯರ್ಥಿಯಾಗಿ ತರಬೇತಿ ಪಡೆದರು. ಕಲ್ಪನಾಗೆ ಪೈಲಟ್ ಲೈಸೆನ್ಸ್ ಸಹ ಅವರಿಗೆ ದೊರೆಯಿತು. Columbia S T S eighty seven ಮಿಷನ್ನ specialist ಮತ್ತು ರೋಬೋಟಿಕ್ ಆರ್ಮ್ ಆಪರೇಟರ್ ಆಗಿದ್ದರು. ಟೆಕ್ಸಾಸ್ನಲ್ಲಿ ತರಬೇತಿಯ ನಂತರ ಮಿಷನ್ ಸ್ಪೆಷಲಿಸ್ಟರಾದರು. ಬಹುತೇಕ ಇವರು ಪ್ರಥಮ ಮಹಿಳೆಯಂತಾನೆ ಹೇಳಬಹುದು. ಕಲ್ಪನಾರ ಮೊದಲ ಅಂತರಿಕ್ಷಯಾನ ಸ್ಪೆಷಾಲಿಟಿಯಲ್ಲಿ ಇವರೇ ಮೊದಲಿಗರಾಗಿದ್ದರು. Shuttle Columbia S T S eighty seven ಮೊದಲ ಮೂರು ಯಾನಗಳಲ್ಲಿ ಸಾಕಷ್ಟು ತೊಡಕುಗಳನ್ನು ಎದುರಿಸಬೇಕಾಯಿತು. ಎಸ್ಟಿಎಸ್ ಏಟಿ ಸೆವೆನ್ ನಾಲ್ಕನೆಯದು. ಕಲ್ಪನಾ ಮೂರ್ನೂರ ಎಪ್ಪತ್ತಾರು ಗಂಟೆ ಮೂವತ್ನಾಲ್ಕು ನಿಮಿಷ ಬಾಹ್ಯಾಕಾಶವಾಸಿಯಾಗಿ ದಾಖಲೆ ಮಾಡಿದ್ದರು. ಎಸ್ಟಿಎಸ್ ನೂರ ಏಳು ಈ ಯೋಜನೆಯಲ್ಲಿ ಇಬ್ಬರು ವೈದ್ಯರು ಕಲ್ಪನಾ ಚಾವ್ಲಾ ಸೇರಿದಂತೆ ಏಳು ಜನರಿದ್ದರು. ಹದಿನೈದು ದಿನಗಳು ಸುರಕ್ಷಿತವಾಗಿ ಕಳೆದವು. ಹದಿನಾರನೇ ದಿನ ನೌಕೆ ಭೂಮಿ ತಲುಪುವಷ್ಟರಲ್ಲಿಯೇ ಒಂದು ಸಾವಿರ ಆರುನೂರ ಐವತ್ತು ಡಿಗ್ರಿ ಸೆಲ್ಸಿಯಸ್ನಷ್ಟು ಭಾರೀ ಉಷ್ಣತೆಗೆ ಈಡಾಗಿ ಗಂಟೆಗೆ ಇಪ್ಪತ್ನಾಲ್ಕು ಸಾವಿರ ಕಿಲೋಮೀಟರ್ ಸಂಚರಿಸುತ್ತಿದ್ದಂತೆ ಆಸ್ಫೋಟಿಸಿತು. ಎರಡು ಸಾವಿರ ಮೂರು ಫೆಬ್ರವರಿ ಒಂದರಂದು ಉಳಿದ ತಂಡದ ಸದಸ್ಯರೊಂದಿಗೆ ಕಲ್ಪನಾ ಚಾವ್ಲಾ ಕೂಡ ಅಂತರಿಕ್ಷದಲ್ಲಿಯೇ ಲೀನವಾದರು. ಸದಾ ನಗುಮುಖದ ಅದಮ್ಯ ಉತ್ಸಾಹಿ, ಪ್ರಚಂಡ ಪ್ರತಿಭೆ, ಸಾಹಸಿಗಳ ಗಣಿಯಾಗಿದ್ದ ಕಲ್ಪನಾ ಚಾವ್ಲಾ ಹೇಳುತ್ತಿದ್ದರು, ಮನುಷ್ಯ ತನ್ನ ಕೆಲಸವನ್ನು ಪ್ರೀತಿಸಬೇಕು, ಕೆಲಸದಿಂದಲೇ ಆನಂದ ಪಡೆಯಲೇಬೇಕು. ಎಷ್ಟು ಚೆನ್ನಾಗಿದೆ ಅಲ್ಲ ಪ್ರಿಯ ಕೇಳುಗರೆ, ನೋಡಿ ಈ ಮಾತು ಎಲ್ಲೋ ಕೇಳಿದಂತೆ ಇದೆಯಲ್ವೇ? ಹಾ, ವಿಶ್ವೇಶ್ವರಯ್ಯನವರು ನೀಡಿದ ಸಂದೇಶವು ಇದೇ ಆಗಿತ್ತು.